Hi friends, welcome back to our channel. ಇವತ್ತಿನ ರೆಸಿಪಿ ಮದುವೆ ಮನೆಗಳಲ್ಲಿ ಊಟದ ಜೊತೆಗೆ ಕೊಡ್ತಾರಲ್ವ ಮಸಾಲ ಮಜ್ಜಿಗೆ. ಸೊ ಆ ರೀತಿ ಮಸಾಲ ಮಜ್ಜಿಗೆಯನ್ನು ಮನೆಯಲ್ಲೇ ಮಾಡೋದು ಯಾವ ರೀತಿ ಅನ್ನೋದು ನೋಡೋಣ. ಹಾಗೆಯೇ ಇನ್ನು ಸಮ್ಮರ್ ಸ್ಟಾರ್ಟ್ ಆಯಿತು, ಮಜ್ಜಿಗೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಸೊ ಒಂದು ಸಲ ಈ ರೀತಿ ಮಸಾಲ ಮಜ್ಜಿಗೆಯನ್ನು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ 3/4 ಕಪ್ಪಾಗೋಷ್ಟು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋಂತಹ ಮೊಸರನ್ನು ತೊಗೊಳ್ಳಿ, ಹುಳಿ ಮೊಸರು ತೊಗೊಳ್ಳಿಕ್ಕೆ ಹೋಗ್ಬೇಡ್ರಿ. 3/4 ಕಪ್ಪು ಗಟ್ಟಿ ಮೊಸರು, 3/4 ಕಪ್ಪು ನೀರನ್ನು ಸೇರಿಸ್ಕೊಂಡು ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಂಡು ನೋಡಿ, ಬೀಟರಿಂದ ಈ ರೀತಿ ಆ ಮೊಸರಲ್ಲಿರುವಂತಹ ಗಡ್ಡೆಗಳೆಲ್ಲ ಒಡಿಬೇಕು. ಆ ರೀತಿ ಚೆನ್ನಾಗಿ ಈ ರೀತಿ ಬೀಟರಲ್ಲಿ ತಿರುವ್ಕೊಳ್ಳೋಣ. ಇಲ್ಲ ನಿಮ್ಮಲ್ಲಿ ಮಜ್ಜಿಗೆ ತಿರುವುದಿದ್ರು ಅದರಲ್ಲೂ ಮಾಡ್ಕೊಳ್ಬೋದು. ಸೊ ಈ ರೀತಿ ಚೆನ್ನಾಗಿ ಮೊಸರಲ್ಲಿರೋ ಗಂಟು ಒಡೆಯೋ ರೀತಿ ಚೆನ್ನಾಗಿ ಈ ರೀತಿ ತಿರುವ್ಕೊಳ್ಳೋಣ. ಈ ತಿರುವಿರೋ ಅಂತಹ ಮೊಸರು ಮಜ್ಜಿಗೆಯನ್ನು ಸೈಡಲ್ಲಿ ಇಟ್ಕೊಂಡು ಒಂದು ಚಿಕ್ಕದಾಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚು ಶುಂಠಿಯನ್ನು ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅನಂತರ ನೋಡಿ, 3/4 ಕಪ್ಪಾಗಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು 10 ಕಾಳಾಗಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಹಸಿಮೆಣಸೆಕಾಯಿ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. 2 ಹಸಿಮೆಣಸೆಕಾಯಿಯನ್ನು ಈ ರೀತಿ ಮುರಿದು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಗಟ್ಟಿಯಾಗಿ ಪೇಸ್ಟನ್ನು ರುಬ್ಕೊಂಡು ಬರೋಣ. ನೋಡಿ, ಈ ರುಬ್ಬಿರೋ ಅಂತಹ ಪೇಸ್ಟನ್ನು ಒಂದು ಸೋಸೋ ಜಾಲರದಲ್ಲಿ ನೋಡಿ ಈ ರೀತಿ ಸೋಸ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನೋಡಿ, ಸೋಸಿರೋ ಅಂತಹ ಈ ಮಸಾಲ ರಸವನ್ನು ಈಗ 3/4 ಕಪ್ಪು ನಾನು ಮಜ್ಜಿಗೆಯನ್ನು ತೊಗೊಂಡಿದ್ದೀನಲ್ವ, ಒಂದು 1/4 ಲೀಟ್ರಾಗಷ್ಟೇ ಮೊಸರು ತೊಗೊಂಡಿದ್ದೆ. ಅಷ್ಟಕ್ಕೆ ನೋಡಿ ಒಂದು 3 ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಸಾಕಾಗುತ್ತೆ. ಜಾಸ್ತಿ ಖಾರ ಆದರೂ ಕುಡಿಯೋದಕ್ಕಾಗಲ್ಲ, ಇಷ್ಟನ್ನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಅನ್ನದ ಜೊತೆ ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿರೋ ಮೊಸರಾದರೂ ಓಕೆ, ಸೊ ಅಂಗಡಿಯಲ್ಲಿ ತೊಗೊಂಬರುವಂತಹ ನಂದಿನಿ ಮೊಸರಾದರೂ ಪರವಾಗಿಲ್ಲ. ನಾನಿಲ್ಲಿ ನಂದಿನಿ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಈಗ ನೋಡಿ, ಆ ಉಳಿದಿರೋ ಅಂತಹ ರಸ ಏನಿರುತ್ತಲ್ವ, ಮಸಾಲ ರಸವನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕೋ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಸೊ ಮಜ್ಜಿಗೆ ಮಾಡುವಾಗ 2 ಸ್ಪೂನ್ ಹಾಕ್ಕೊಂಡ್ರೆ ನಿಮಗೆ ಮಜ್ಜಿಗೆ ರೆಡಿ ಆಗುತ್ತೆ. ಮಸಾಲ ಮಜ್ಜಿಗೆ ಡೈಲಿ ರುಬ್ಬೋ ಅಂಥ ಅವಶ್ಯಕತೆ ಇಲ್ಲ. ಸೊ ಈಗ ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ನಿಮಗೆ ಹಸಿ ಈರುಳ್ಳಿಯನ್ನು ಬೇಕಾದರೆ ಕಟ್ ಮಾಡಿ ಸೇರಿಸ್ಕೊಳ್ಬೋದು, ನಿಮ್ಮ ಆಪ್ಷನಲ್ಲು. ನಾನು ಈರುಳ್ಳಿಯನ್ನು ಸೇರಿಸಲಿಲ್ಲ.
ಬೇಕಾದರೆ ನೀವು ಹಾಕ್ಕೊಳ್ಬೋದು. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಮಜ್ಜಿಗೆ ಈಗ ರೆಡಿಯಾಗಿದೆ, ಮಸಾಲ ಮಜ್ಜಿಗೆ. ಸೊ ಗ್ಲಾಸ್ಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನಂತೂ ಸಮ್ಮರ್ಗೆ ನಮಗೆ ಊಟ ಮಾಡಲಿಕ್ಕೆ ಆಗೋದಿಲ್ವಲ್ಲ, ಊಟನೂ ಸಹ ಸೇರೋದಿಲ್ಲ. ಸೊ ಅಂಥ ಟೈಮಲ್ಲಿ ನೋಡಿ ಈ ರೀತಿ ಮಜ್ಜಿಗೆ ಮಾಡಿಕೊಂಡ್ರೆ ತುಂಬ ಅದ್ಭುತವಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ.